ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫುಲ್ಲು ನೋಡಿ, ಲೈಕು, ಕಮೆಂಟು, ಹೈಪ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇದು ಲೋಕರಂಜನ್ ಅಂಡರ್ ವಾಟರ್ ಟನಲ್ ಅಂತ ಅಕ್ವೇರಿಯಂ ಇದು. ಇದು ತುಂಬ ದೊಡ್ಡ ಅಕ್ವೇರಿಯಮು, ಮೂರ್ನಾಲ್ಕು ಟನಲ್ಗಳಿದ್ದಾವೆ. ಸಮುದ್ರದ ಒಳಗೇನೆ ಹೋದಂಗೆ ಅನಿಸುತ್ತೆ. ಯಾರೆಲ್ಲ ಈ ಟನಲ್ನ ನೋಡಿದ್ದೀರಾ, ಯಾರೆಲ್ಲ ಈ ಅಕ್ವೇರಿಯಂನ ನೋಡಿದ್ದೀರಾ, ಒಂದು ಕಮೆಂಟ್ ಹಾಕಿ ಹೇಗಿದೆ ಅಂತ. ಯಾರೆಲ್ಲ ಇನ್ನೂ ನೋಡಿಲ್ಲ, ದಯವಿಟ್ಟು ಒಮ್ಮೆ ಮೈಸೂರಿಗೆ ಹೋಗಿ ಮೈಸೂರು ಝೂ ಹತ್ರ ಇರೋ ಈ ಅಂಡರ್ ವಾಟರ್ ಅಕ್ವೇರಿಯಂ ಟನಲ್ನ ನೋಡ್ಕೊಂಡು ಬನ್ನಿ. ತುಂಬ ವೆರೈಟೀಸ್ ಆಫ್ ಫಿಶಸ್ ಇದೆ. ಹಾಗೆ ಮಕ್ಳಿಗೆ ತೋರಿಸಿದ್ರೆ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತಾ, ಇನ್ನು ಇಲ್ಲಿ entry ticket two forty nine rupees ಇರುತ್ತೆ ಒಬ್ಬರಿಗೆ. ಮಕ್ಳಿಗಾದರೂ ಅಷ್ಟೇ ಇರುತ್ತೆ, ದೊಡ್ಡವ್ರಿಗಾದರೂ ಅಷ್ಟೇ ಇರುತ್ತೆ. ಇಲ್ಲಿ ಹೈಟ್ ಚೆಕ್ ಮಾಡ್ತಾ ಇದ್ದಾರೆ. ಅದೇನಕ್ಕೆ ಹೈಟ್ ಚೆಕ್ ಮಾಡಿದ್ರೆ ಗೊತ್ತಾಗಿಲ್ಲ. ಅವ್ನು ಹೈಟ್ ಚೆಕ್ ಮಾಡಿನೂ ಟೂ ಫಾರ್ಟಿ ನೈನ್ ರುಪೀಸೇ ತೊಗೊಂಡ್ರು. ಎಲ್ಲರಿಗೂ ಟೂ ಫಾರ್ಟಿ ನೈನ್ ರುಪೀಸ್ ಇರುತ್ತೆ. ಫಸ್ಟ್ ಟೂ ಹಂಡ್ರೆಡ್ ಇತ್ತು, ಈಗ ಫಾರ್ಟಿ ನೈನ್ ರುಪೀಸ್ ಜಾಸ್ತಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಲಗೇಜ್ ಕೌಂಟ್ರ್ ಕೂಡ ಇದೆ. ಹೆಲ್ಮೆಟು ಏನಾದರೂ ಬ್ಯಾಗೆಲ್ಲ ಇದ್ದರೆ ಇಲ್ಲೇ ಕೊಟ್ಬಿಟ್ಟು ಓಡಾಡ್ ಹೋಗ್ಬೋದು, ಯಾಕೆಂದರೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಲಗೇಜ್ ಕೌಂಟ್ರ್ ಕೂಡ ಮಾಡಿದ್ದಾರೆ. ಕುತ್ಕೊಳ್ಳೋಕೆ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಇಲ್ಲಿ ಟಿಕೆಟ್ ಕೌಂಟ್ರ್ ಆಗಿರುತ್ತೆ. ಇಲ್ಲಿ ನಾವು ಟಿಕೆಟ್ನ ತಗೋಬೋದು ದುಡ್ಡು ಕೊಟ್ಟು. ಇವರೇ ಮೈಕಲ್ಲಿ ಮಾತಾಡ್ತಿದ್ರು, ಟು ಫಾರ್ಟಿ ನೈನ್ ಕೊಡಿ ಅಂತ. ನಾನು ಹೇಳಿದ್ದವ್ರು ಕೇಳಿಸ್ಕೊತಾನೆ ಇರಲಿಲ್ಲ, ಅದಕ್ಕೆ ನಗು ಬಂತಷ್ಟೇ ಈಗ ನೆನೆಸ್ಕೊಂಡು. ಹಾಗೆ ಆ ಟಿಕೆಟ್ ತೊಗೊಂಡು ಇಲ್ಲಿ ಕೊಟ್ಟು ಅಕ್ವೇರಿಯಂ ಒಳಗೆ ಹೋಗೋಣ ಬನ್ನಿ. ತುಂಬ ಚೆನ್ನಾಗಿದೆ ಅಕ್ವೇರಿಯಮ್ಮು. ಯಾರೆಲ್ಲ ಇನ್ನೂ ನೋಡಿಲ್ಲ ದಯವಿಟ್ಟು ನೋಡಿ ಆಯಿತಾ. ಸಂಡೇ ಒಂದು ದಿವಸ ಬಂದರೆ ಬಿಡುವು ಮಾಡಿಕೊಂಡು ಮೈಸೂರಲ್ಲಿ ಈ ಪ್ಲೇಸ್ನು ನೋಡಬಹುದು. ನಾನು ಮೈಸೂರಲ್ಲೇ ಜಾಸ್ತಿ ಪ್ಲೇಸಸ್ನ ನಾನು ವ್ಲಾಗ್ ಮಾಡಿದ್ದೀನಿ. ಯಾವ್ಯಾವೆಲ್ಲ ಪ್ಲೇಸಸ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಎಲ್ಲ ನೋಡಿಕೊಂಡು ಮೇಲೆ ಹತ್ತಿದ್ವಿ. ಮೇಲೆ ಹತ್ತಿದ ತಕ್ಷಣ ಒಂಥರ ಯಾವುದೋ ಲೋಕಕ್ಕೆ ಹೋದಂಗಾಯಿತು. ಒಂಥರ ಲೈಟ್ಸು, ಆಮೇಲೆ ಇಲ್ಲಿ ಕಪ್ಪಲ್ಲಿ ನೀರು ಬರ್ತಾಯಿತ್ತು, ಏನೋ ಒಂಥರ ಚೆನ್ನಾಗೈತೆ. ಒಳಗೆ ಹೋದ ತಕ್ಷಣ ಒಂಥರ ಫೀಲಿಂಗು, ಎಲ್ಲ ಬ್ಲೂ ಬ್ಲೂ ಇತ್ತಲ್ಲ, ಸೊ ಒಂಥರ ಅನಿಸಿತ್ತು. ನೋಡಿ ಫಿಶ್ ಎಷ್ಟು ಚೆನ್ನಾಗಿದೆ ಅಂದರೆ, ಫಿಶ್ ಸ್ವಿಮ್ ಮಾಡೋದೇ ಒಂಥರ ಚಂದ, ಆಮೇಲೆ ಅದ್ರ ಕಣ್ಣು ನೋಡೋದು ಒಂಥರ ಚಂದ. ನಾನು ಫಿಶ್ ಅಬ್ಸರ್ವ್ ಮಾಡಿದ್ರೆ ನಾನು ನೋಡೋದೇ ಕಣ್ಣು ಅದ್ರದ್ದು. ತುಂಬ ಖುಷಿಯಾಗುತ್ತೆ ಅದ್ರ ಕಣ್ಣು ನೋಡೋಕ್ಕೆ. ಎಷ್ಟು ಚೆನ್ನಾಗಿದೆ ಎಲ್ಲೋ ಎಲ್ಲೋ ಫಿಶಸ್ಸು. ಈ ಫಿಶ್ ಹೆಸರು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನನಗೆ ಗೊತ್ತು ಯಾರು ಕಮೆಂಟ್ ಮಾಡ್ತಾರೆ ಅಂತ. ಅಲ್ಲಿಂದ ನೆಕ್ಸ್ಟ್ ಮುಂದಕ್ಕೆ ಬಂದರೆ ಇಲ್ಲಿ ಫೋಟೋ ತೆಗಿತಾರೆ. ನಾವು ದುಡ್ಡು ಕೊಟ್ಟರೆ ಫೋಟೋ ತಕ್ಕೊಡ್ತಾರೆ. ಅಕ್ವೇರಿಯಂ ಒಳಗಿರೋ ಥರ ಆ ಥರ ಎಲ್ಲ ಫೋಟೋಸ್ ತಕ್ಕೊಡ್ತಾರೆ. ಅದಕ್ಕೆ ಅಮೌಂಟ್ ಆಗುತ್ತೆ. ನಾವು ಲಾಸ್ಟ್ ಟೈಮ್ ತೆಗೆಸ್ಕೊಂಡಿದ್ವಿ ಅನ್ಸುತ್ತೆ, ಈ ಟೈಮು ಏನು ತೆಗೆಸ್ಕೊಳ್ಳಿಲ್ಲ. ಇದು ಕೆಳಗಡೆ ಇದು ಎಲ್ಲರೂ ಎಲ್ಲಿ ಫೋಟೋ ಚೆನ್ನಾಗಿ ತೆಗಿಯೋಕ್ಕಾಗುತ್ತೋ, ಎಲ್ಲೆಲ್ಲಿ ಫೋಟೋ ಚೆನ್ನಾಗಿ ಬರುತ್ತೋ ಅಲ್ಲೆಲ್ಲ ತುಂಬ್ಕೊಬಿಟ್ಟಿದ್ರು. ಬೇರೆ ಕಡೆ ಎಲ್ಲ ಜನನೇ ಇರಲಿಲ್ಲ. ನೋಡಿ ಈ ಫಿಶ್, ವಾವ್ ಅಲ್ಲ, ತುಂಬ ಚೆನ್ನಾಗಿದೆ. ಈ ಥರ ಬ್ಲೂ ಬ್ಲೂ ಇದ್ದಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ, ಒಳ್ಳೆ ಫಿಶಸ್ಸು. ಇದು ನೋಡಿ, ಟೈಟಾನಿಕ್ ಬೋಟ್ ಒಳಗಿಂದ ಬರ್ತತೆ, ಆಚೆಗೆ ಹೋಗುತ್ತೆ. ಇದ್ರ ಕಣ್ಣು ನೋಡಿ ಹೆಂಗಿದೆ ಅಂತ. ಆ ಪಾಪು ನೋಡಿ ಅದ್ರ ಜೊತೆ ಆಟಾಡ್ತಾ ಇತ್ತು, ಬಾಯಿ ಆ ಮಾಡಿಕೊಂಡು. <laughs> ನೋಡಿ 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 ಕಣ್ಣಿಗೆಪ್ಪ, ಇದ್ರ ಕಣ್ಣು ಚೆನ್ನಾಗಿಲ್ಲ. <laughs> ಅದ್ರ ಹೆಸರು ನಂಗೆ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಲ್ಲಿ ಇತ್ತು, ನಾನು ಅಬ್ಸರ್ವ್ ಮಾಡಲಿಲ್ಲ. ನೋಡಿ ಇಲ್ಲಿದೆ, ಓದ್ಕೊಬಿಡಿ ಅದ್ರ ಬಗ್ಗೆ ಎಲ್ಲ, ಆಯಿತಾ. <laughs> ಆಮೇಲೆ ಇದು ನಾನು, ಇದು ಫೋಟೋ ಝೋನ್ ಇತ್ತು ಅಲ್ಲಿ, ಸೊ ನಾನೊಂದು ಫೋಟೋ ತಕ್ಕೊಂಡೆ, ಅಲ್ಲಿರೋದು ನಾನು, <clears throat> ಆಯಿತಾ. ಇಲ್ಲೇ ಇದೇ ಇರೋದು. ಇಲ್ಲಿ ಫೋಟೋ ತಕ್ಕೋಬೋದು ನಾವು, ಇದಕ್ಕೇನು ದುಡ್ಡು ಕೊಡೋಂಗಿಲ್ಲ. ಅಲ್ಲಿ ಮಾತ್ರ ಅವ್ರ ಫೋಟೋ ತಕ್ಕೊಳ್ಳೋದಕ್ಕೆ ದುಡ್ಡು ಕೊಡ್ಬೋದು. ಈ ಫಿಶಸ್ ನೋಡಿ ಏನು ಆ್ಯಕ್ಟಿವ್ ಆಗಿತ್ತು ಗೊತ್ತಾ, ಸಖತ್ತಾಗಿತ್ತಪ್ಪ. ವಾವ್ ವಾ. ಇಲ್ಲೇ ನಾನು ಫೋಟೋ ಹಾಕಿದ್ದು, ನಾನು ತಕ್ಕೊಂಡಿರೋದು. ಅಲ್ಲಿಂದ ಬಂದ್ವಿ. ಇಲ್ಲಿ ಗೋಲ್ಡನ್ ಫಿಶ್ ಇದೆ, ಗೋಲ್ಡನ್ ಫಿಶ್ ಇದೆ ಅಂತ ಪಾ ಯಾರೋ ಪಾಪು ಹೇಳ್ತಾ ಇತ್ತು, ನಾನು ನೋಡಿದೆ. ಆದರೆ ಅದು ಗೋಲ್ಡನ್ ಫಿಶ್ ಅಲ್ಲ ಅಂದ್ಕೊಂಡೆ. ಹಾಗೆ ಮುಂದೆ ಬರ್ತಾಯಿದ್ರೆ ಬರೀ ಫೋಟೋ ಝೋನ್, ಎಲ್ಲೋದ್ರೂ ಫೋಟೋ ತಗೊಳ್ಳೋರೆ, ಫೋಟೋ ತಗೊಳ್ಳೋರೆ, ಫೋಟೋ ತಗೊಳ್ಳೋರೆ. ಇಲ್ಲಿ ಪರವಾಗಿಲ್ಲ, ಇನ್ನು ಟನಲ್ ಹತ್ರ ಹೋಗ್ಬಿಟ್ರೆ ಬರೀ ಫೋಟೋಸ್ಗೆ ಸಾಯ ಸಾಯ್ತಾ ಇರ್ತಾರೆ ಅನ್ನೋಕೆ ಹೋಗಿದೆ, ಸಾರಿ, ಫೋಟೋಸ್ಗೆ ಮುಗಿ ಬಿದ್ದಿರ್ತಾರೆ, ಅಷ್ಟು ಜನ ಇದ್ದಾರೆ. ನೋಡಿ ಫಿಶ್ ಎಷ್ಟು ಚೆನ್ನಾಗಿದೆ, blue my favourite colour, blue colour fish ಎಷ್ಟು ಚೆಂದ ಉಂಟಲ್ಲ. ಹಾಗೆ ಮುಂದಕ್ಕೆ ಬಂದರೆ ಇಲ್ಲಿ ಆವಾಗಲೇ ಮೇಲಿಂದ ತೋರಿಸಿದ್ನಲ್ಲ ಅದೇ ಇಲ್ಲಿ. ಆಮೇಲೆ ಇದು ಚೆನ್ನಾಗಿತ್ತು, white and black, gold colour, sorry black ಅಂತೀನಿ, ವೈಟ್ ಆ್ಯಂಡ್ ಗೋಲ್ಡ್. ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಕಡೆ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ಮಾತ್ರ ಸಖತ್ತಾಗಿದೆ, ಈ ಥರ ಡುಮ್ಗಳಲ್ಲಿ ಏನಂತಾರೆ ಇದನ್ನು, ಅದರೊಳಗೆ ಇದು ಜಲ್ಲಿ ಫಿಶ್ಶು, ಅದು ಎಷ್ಟು ಚೆನ್ನಾಗಿ ಸ್ವಿಮ್ ಮಾಡುತ್ತೆ ಅಂದರೆ, ನಾನು ಫಸ್ಟ್ ಟೈಮ್ ಇದನ್ನು ಫಿಶ್ ನೋಡಿದ್ದು ಆ್ಯಕ್ಚುಲಿ ಹತ್ರದಿಂದ ಫಸ್ಟ್ ಟೈಮು ಜಲ್ಲಿ ಫಿಶ್ ನೋಡ್ತಾ ಇರೋದು. ಅಪ್ಪ ಒಂಥರ ಅನ್ನಿಸ್ಬಿಟ್ಟು ಇನ್ನೊಂದು ವೀಡಿಯೋ ಪೋ ಶಾರ್ಟ್ಸ್ ಪೋಸ್ಟ್ ಮಾಡ್ತೀನಿ, ಅದು ಇನ್ನೂ ಚೆನ್ನಾಗೇ ಬಂದಿದೆ. ಇದು ಜಲ್ಲಿ ಫಿಶ್ಶು. ಇದನ್ನೆಲ್ಲ ಈ ಥರ ದೊಡ್ಡ ದೊಡ್ಡ ಡೂಮ್ಗಳಲ್ಲಿ ಇಟ್ಟಿದ್ದಾರೆ, ಏನಂತಾರೆ ಇದನ್ನು ಗೊತ್ತಿಲ್ಲ, ಅದರಲ್ಲಿ ಇಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ ಸ್ವಿಮ್ ಮಾಡ್ತಾ ಇದೆ ಅದು. ಆಮೇಲೆ ಇದು ಅಕ್ ಏನದು ರೇಡಿಯಂ ಫಿಶಸ್ ಅಂತೆ, ರೇಡಿಯಂ ಥರ ನೋಡಿ ಹೆಂಗೆ ರೇಡಿಯಂ ಥರ ಶೈನ್ ಹೊಡಿತಿದ್ದು, ಪಿಂಕ್ ಕಲರು, ಅದು ಇನ್ನೊಂದು ಕಲರು. ಇದು ಜಲ್ಲಿ ಫಿಶ್ಶು. ಜಲ್ಲಿ ಫಿಶ್ಶು ಜಾಸ್ತಿ ನಾನು ನೋಡಿ ಅಬ್ಸರ್ವ್ ಮಾಡ್ತಿದ್ದೆ, ಅದು ಹೆಂಗೆ ಹೋಗ್ತಾಯಿದೆ, ಹೆಂಗೆ ಹೋಗ್ತಿದ್ದೆ, ಅದು ಕಣ್ಣೆಲ್ಲಿದೆ ಮೂಗೆಲ್ಲಿದೆ ಅಂತ ಹುಡುಕ್ತಿದ್ದೆ, ಸಿಕ್ಕಲಿಲ್ಲ ಕೊನೆಗೂ ನನಗೆ. ಆಮೇಲೆ ಜಲ್ಲಿ ಫಿಶೇ ತುಂಬ ಇತ್ತು. ಇದೇ ಒಂಥರ ಅಟ್ರಾಕ್ಟಲ್ಲಿ ಜಲ್ಲಿ ಫಿಶೇ ಎಲ್ಲರೂ ಜಾಸ್ತಿ ನೋಡ್ತಾಯಿದ್ರು, ಜಲ್ಲಿ ಫಿಶೇ ಜಾಸ್ತಿ ಫೋಟೋಸ್ನ ತೊಗೋತಿದ್ರು. ಇಷ್ಟೆಲ್ಲ ಇದರೊಳಗೆಲ್ಲ ಇರೋದೇ ಬರೀ ಜಲ್ಲಿ ಫಿಶಸ್ಸು, ಆಮೇಲೆ ಅದೇನು ರೇಡಿಯಂ ಫಿಶಸ್ ಇದ್ದಿದ್ದು. ಅದನ್ನು ನೋಡಿಕೊಂಡು ಅಲ್ಲಿಂದ ಆಚೆ ಬಂದ್ವಿ. ಇಲ್ಲೂ ಒಂದು ಫೋಟೋ ತಗೊಂಡಿದ್ದೀನಿ, ಮೊನ್ನೆ ಪೋಸ್ಟ್ ಮಾಡಿದ್ದೆ. ಆ ಪಿಕ್ನ ನಾನು ಇಲ್ಲೇ ತಕ್ಕೊಂಡಿರೋದು. ಅದಕ್ಕೆ ರಾಜ್ ಅವರು ಕಮೆಂಟ್ ಮಾಡಿದರು, ಏನು ಮೇಡಮ್ ಮರಕ್ಕೆಲ್ಲ ಲೈಟ್ ಹಾಕ್ಸ್ಬಿಟ್ಟು ಲೈಟಿಂಗ್ಸ್ ಹಾಕ್ಬಿಟ್ಟು ಏನು ಮಾಡ್ತಿದ್ದೀರಾ ಅಂತ ಪರ್ಮಿಷನ್ ತೊಗೊಂಡ್ರೆ ಅಂತ. ನಾನು ಹಾಕಿಲ್ಲ, ಅದು ಅಲ್ಲಿ ಇದ್ದಿದ್ದು ನಾನು ಫೋಟೋ ತಗೊಂಡೆ ಅಷ್ಟೇ ಅಷ್ಟೇ ರಾಜ್. ಆಮೇಲೆ ಇದು ಗ್ರೀನರಿ ಥೀಮು. ಆಮೇಲೆ ಇಲ್ಲಿರೋದು ಅಲಿಗೇಟರ್ ಗಾರ್ ಫಿಶಸ್, ಫಿಶ್ ಅಂತಾರೆ ಅದಕ್ಕೆ, ಅಲಿಗೇಟರ್ ಅಂತ ಕರೀತಾರೆ. ಇಷ್ಟಿಷ್ಟು ಉದ್ದ ಇರುತ್ತೆ, ಮೂತಿ ಇಷ್ಟು ಉದ್ದ ಇರುತ್ತೆ. ಯಾರಿಗೆಲ್ಲ ಗೊತ್ತು ಅಲಿಗೇಟರ್ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಏನಂತಾರೆ ಸೆಟ್ ಮಾಡಿದ್ದಾರೆ ನೋಡಿ, ಇದೆ ಅಲಿಗೇಟರು. ಅಲ್ಲಿಂದ ಮುಂದಕ್ಕೆ ಹೋದರೆ ಈ ಥರ ಸಣ್ಣ ಸಣ್ಣದು ಫಿಶಸ್ ಸಿಗುತ್ತೆ ನೋಡಿ. ಎಷ್ಟು ಕ್ಯೂಟಾಗಿದೆ ಫಿಶಸ್. ಅದ್ರ ಕಣ್ಣೇ ಖುಷಿ ನನಗೆ. ಅದಕ್ಕೆ ನನ್ನ ಹತ್ರ ಬಂದರೆ ಖುಷಿ. ಅದು ಓಡಾಡ್ತಾ ಓಡಾಡ್ತಾ ನಮ್ಮ ಹತ್ರ ಬರಬೇಕು, ನಮ್ಮನ್ನು ನೋಡಬೇಕು ಅದು, ಅವಾಗ ನಂಗೆ ಖುಷಿ ಆಗುತ್ತೆ. ಸೊ ಎಷ್ಟೊಂದು ಫಿಶ್ನ ನಾನು ಹಂಗೆ ಅಬ್ಸರ್ವ್ ಮಾಡ್ತಿದ್ದೆ, ಇದು ನನ್ನ ನೋಡ್ತಿದ್ಯಾ, ನನ್ನ ನೋಡ್ತಿದ್ಯಾ ಅಂತ. ಒಂದೊಂದು ನೋಡ್ತವೆ, ಒಂದೊಂದು ನೋಡಲ್ಲ, ಒಂದೊಂದು ಕೊಬ್ಬು, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಇಲ್ಲಿ ನಾವು ಅಲ್ಲಿ ಎಕ್ಸ್ಟ್ರಾ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಫುಡ್ ಕೊಡ್ತಾರೆ ನಮಗೆ. ಫಿಶ್ಗೆ ಹಾಕೋಕ್ಕೆ ಫುಡ್ ಕೊಡ್ತಾರೆ, ಬಾಟಲ್, ಚಿಕ್ಕ ಬಾಟಲ್ ಕೊಡ್ತಾರೆ. ಅದನ್ನು ನಾವು ತೊಗೊಂಬಂದು ಇಲ್ಲಿರೋ ಫಿಶ್ಶಿಗೆ ಮಾತ್ರ ನಾವು ಹಾಕಬೇಕು, ಇನ್ನೆಲ್ಲೂ ಫಿಶ್ಗೆ ಹಾಕೋಕ್ಕಾಗಲ್ಲ, ಎಲ್ಲ ಕ್ಲೋಸ್ ಇರುತ್ತಲ್ಲ. ಸೊ ಇಲ್ಲಿರೋ ಫಿಶ್ಶಿಗೆ ಮಾತ್ರ ನಾವು ಆ ಫುಡ್ನ ಹಾಕಬೇಕು. ನೆಕ್ಸ್ಟ್ ಹಾಕ್ತೀನಿ ಅದನ್ನು ನೋಡಿ. ಇದು ನೋಡಿ ಹೆಂಗಿದೆ, ವಾವ್, ಇದು ಫಿಶ್ ಎಲ್ಲ ಅನಿಸ್ಬಿಡುತ್ತೆ, ಆ ಥರ ಇದೆ, ಭಯಂಕರವಾಗಿರ್ತವೆ ಫಿಶಸ್. ಇದ್ರ ಹೆಸರು ಯಾರಿಗೆ ಗೊತ್ತು ಕಮೆಂಟ್ ಮಾಡಿ. ಆಮೇಲೆ ನೆಕ್ಸ್ಟ್ ಫಿಶ್ ನೋಡಿ ನನ್ನ ಜೊತೆ ಮಾತಾಡುತ್ತೆ.
ಏನ್ ಬೇಕಾ ಹೆಸರು? ಹೆಸರು ಬೇಕಾ? ಹಲೋ ಗಾಯ್ಸ್, ನಾನು
ಹಾಯ್ ಹಾಯ್ ಅಂತ ಇದೆ ನೋಡಿ. ನೋಡಿದ್ರಾ, ಹಾಯ್ ಪುಟ್ಟಿ ಅಂದ್ಬಿಟ್ಟು ಆ ಕಡೆ ಹೋಯ್ತು. ನೆಕ್ಸ್ಟು ಇಲ್ಲಿ ಫಿಶ್ಗೆ ಫುಡ್ ಹಾಕೋಣ ಅಂತ ಬಂದ್ವಿ. ತುಂಬ ಜನ ತುಂಬ ಹಿಂಸೆ ಕೊಡ್ತಿದ್ರು ಫಿಶ್ಗೆ. ಆ್ಯಕ್ಚುಲಿ ತುಂಬ ಫುಡ್ ಹಾಕೋದು, ಫುಡ್ ತಿನ್ನೋಕೆ ಬಂದಿದ್ದು ಮೀನುಗಳನ್ನ ಹಿಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿದ್ರು. ಆ ಥರ ಎಲ್ಲ ಮಾಡಬೇಡಿ, ಫುಡ್ ಕೊಡ್ತಾರಾ ನೀಟಾಗಿ ದೂರದಿಂದ ಹಾಕಿ ಬನ್ನಿ ಅಂತ ಕೇಳ್ಕೊತೀನಿ. ನೋಡಿ ಅವರೇ ಫುಲ್ಲು ಕೈಗೆಲ್ಲ ಹಿಡ್ಕೊಬಿಟ್ಟಿದ್ರು ಫಿಶ್ಗಳನ್ನ. ಫುಡ್ ಹಾಕೋಕ್ಕೆ ಹತ್ರಕ್ಕೆ ಹೋಗೋದು, ಫಿಶ್ನ ಪಟಕ್ಕಂತ ಕೈಯಲ್ಲಿ ಹಿಡ್ಕೊಳೋದು ಮಾಡ್ತಿದ್ರು. ನಾವು ಹಂಗೆಲ್ಲ ಮಾಡಲಿಲ್ಲ, ದೂರದಿಂದಲೇ ಹಾಕ್ತಾಯಿದ್ದೀನಿ ನೋಡಿ ಫುಡ್ ಫುಡ್ಡು. ಅದು ಎಲ್ಲೆಲ್ಲಿರೋ ಎಲ್ಲ ಓಡ್ ಬಂದ್ಬಿಡ್ತವೆ ಒಂದು ಸ್ವಲ್ಪ ಫುಡ್ ಹಾಕಿದ ತಕ್ಷಣ. ನಾವು ಒಂದು ಬಾಟ್ಲು ತೊಗೊಂಡಿದ್ವಲ್ಲ, ಸೊ ಹಾಕಿದ್ವಿ. ಎಲ್ಲ ಫಿಶ್ಶು ತಿಂದ್ವು. ಒಂದೇ ಕಡೆ ಹಾಕಲಿಲ್ಲ, ಇನ್ನೊಂದು ಕಡೆ ಎಲ್ಲ ಹಾಕಿದ್ದೀನಿ. ಈ ಥರ ಫಿಶ್ಶಿಗೆ ಫುಡ್ ಹಾಕೋದು ನನಗೆ ಖುಷಿ ಆಗುತ್ತೆ. ನಾನು ಆ್ಯಕ್ಚುಲಿ ಫಿಶ್ ಅಕ್ವೇರಿಯಮ್ ಇತ್ತು, ಚಿಕ್ಕ ಬೌಲ್ ಇತ್ತು, ಒಂದು ಐದಾರು ಫಿಶ್ ಹಾಕಿದ್ವಿ. ಬಟ್ ಅದಿರಲಿಲ್ಲ, ಬೇಜಾರಾಯಿತು. ಅದಕ್ಕೆ ಮತ್ತೆ ತರೋಕ್ಕೆ ಇಷ್ಟಪಡಲಿಲ್ಲ. ಅದು ಕಣ್ಮುಂದೆ ಸಾಯೋದು ಇಷ್ಟ ಆಗಲ್ಲ ಅಲ್ವಾ, ನೋಡೋಕೆ ಕಷ್ಟ ಆಗುತ್ತೆ ಅಂತ. ನೆಕ್ಸ್ಟ್ ಇಲ್ಲೂ ಒಂದು ಸ್ವಲ್ಪ ಫಿಶ್ಗೆ ನಾನು ಫುಡ್ ಹಾಕಿದೆ. ಒಳ್ಳೆ ಫೀಲಿಂಗ್ ಕೊಡುತ್ತೆ ಆ ಥರ ಫಿಶ್ಗೆ ಫುಡ್ ಹಾಕ್ತಿದ್ರೆ. ಮನೇಲಿರೋ ಫಿಶ್ಗೆ ಈ ಥರ ಫುಡ್ ಜಾಸ್ತಿ ಹಾಕಿದ್ರೆ ಸತ್ತೋಗ್ತವಂತೆ, ಸತ್ತೋಗ್ತವೆ. ಬಟ್ ಅಲ್ಲಿರೋ ಫಿಶ್ಗೆ ತುಂಬ ಫುಡ್ ಹಾಕ್ತಿದ್ರು, ಅವು ಚೆನ್ನಾಗೇ ತಿನ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ವಿ ಇದ್ವು. ಸಾರಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ವೈಟ್ ಆ್ಯಂಡ್ ಬ್ಲ್ಯಾಕ್. ತುಂಬ ವೆರೈಟೀಸ್ ಆಫ್ ಫಿಶಸ್ ಇದೆ, ಅರವತ್ತಕ್ಕಿಂತ ಹೆಚ್ಚು ವೆರೈಟೀಸ್ ಆಫ್ ಫಿಶಸ್ ಇಲ್ಲಿ ಇದೆಯಂತೆ. ಆಮೇಲೆ ಈ ಫಿಶಸ್ ನೋಡಿ, ಇವು ಹೆಂಗೆ ಸ್ಟಡಿಯಾಗಿ ನಿಂತಿದ್ವು ಅಂದರೆ ಮೂಮೆಂಟ್ಸ್ ಏನಿಲ್ಲ, ಬರೀ ಬಾಲ ಮಾತ್ರ ಅಲ್ಲಾಡ್ತಿತ್ತು. ತುಂಬ ಒಂದೇ ಕಡೆ ಇದ್ವು. ಇದ್ರ ಹೆಸರು ಜೀಬ್ರಾ ಟಿಲಿಪಿಯಾ ಅಂತ. ಇದ್ರ ಹೆಸರು ಅಷ್ಟು ನೋಡಿಲ್ಲ ನಾನು, ಅಬ್ಸರ್ವ್ ಮಾಡಿಲ್ಲ. ಯಾರ್ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ಎಷ್ಟು ಥರ ಫಿಶಸ್ ಇದೆ, ಅದ್ರ ಹೆಸರುಗಳೇನು ಏನೂ ಗೊತ್ತಿಲ್ಲ ನಮಗೆ. ಅಷ್ಟೊಂದು ಥರ ಮೀನಿನ ಪ್ರಭೇದಗಳಲ್ಲಿ ಇದ್ದಾವೆ.
ಈ ಥರ ಚಿಕ್ಕ ಚಿಕ್ಕ ಪುಟ್ಟ ಫಿಶ್ಗಳು ತುಂಬ ಚೆನ್ನಾಗಿರುತ್ತೆ ಅಲ್ಲ ನೋಡೋದಕ್ಕೆ. ನಾನು ಅದನ್ನು ಹತ್ರದಿಂದ ಅಬ್ಸರ್ವ್ ಮಾಡಿದೆ, ಕಣ್ಣನ್ನೇ ನಾನು ಜಾಸ್ತಿ ಅಬ್ಸರ್ವ್ ಮಾಡೋದಂತ ಆವಾಗಲೇ ಹೇಳಿದೆ, ಮತ್ತೊಮ್ಮೆ ಹೇಳ್ತೀನಿ. ಇಲ್ಲಿ ಜಾಸ್ತಿ ಫೋಟೋ ಝೋನ್ಸ್ ಇದೆ, ಒಂಥರ ಕೇವ್ ಥರ ಮಾಡಿದ್ದಾರೆ. ಕೇವ್ ಒಳಗೆ ನಡ್ಕೊಂಡು ಹೋದಂಗೆ ಆಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದರೆ ಸಮುದ್ರದೊಳಗೆ ಹೋಗ್ತಿದ್ವೇನೋಪ್ಪ ಅನ್ನಿಸ್ತಿರುತ್ತೆ. ನೋಡಿ ಟನಲ್ ಸ್ಟಾರ್ಟ್ ಆಯಿತು. ಈ ಟನಲ್ಗಳಲ್ಲಂತೂ ತುಂಬ ರಶ್ಶು, ಫೋಟೋ ತಕ್ಕೊಳ್ಳೋಕ್ಕೆ ಫೋಟೋ ತಕ್ಕೊಳ್ಳೋಕ್ಕೆ ಬರೀ ಫೋಟೋಸ್ಗೆ ತುಂಬ ಜನ ಇಲ್ಲಿ ಇದ್ದರು. ಆ್ಯಕ್ಚುಲಿ ತುಂಬ ಕಷ್ಟ ಆಯಿತು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಈ ಪ್ಲೇಸಸ್ಸಲ್ಲಿ, ಈ ಟನಲ್ಗಳಲ್ಲಿ. ಈ ಥರ ಸದ್ಯ ಎಲ್ಲೂ ಇಲ್ವಂತೆ ಮೈಸೂರಲ್ಲಿ ಬಿಟ್ಟರೆ. ಬೆಂಗಳೂರಲ್ಲಿ ಈಗ ಹೊಸ್ದಾಗಿದೆ, ಇದು ಮೈಸೂರಲ್ಲಿ ಫಸ್ಟೇ ಆಗಿತ್ತು. ತುಂಬ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ಹೋಗಿ ಟನಲ್ ನೋಡಿಲ್ಲ ನೋಡ್ಕೊಂಬನ್ನಿ. ಇದು ನೋಡಿ ಹೆಲಿಕಾಪ್ಟರ್ ಥರ ಸೈಲೆಂಟಾಗಿ ಹೋಗ್ತಿತ್ತು. ಈ ಫಿಶ್ಶು ಒಂಥರ ಚೆನ್ನಾಗಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿಕೊಂಡೆ. ಯಾವ್ಯಾವ ಥರ ಫಿಶಸ್ ಇದೆ ಅಂತಲೇ ಹೇಳೋಕ್ಕಾಗಲ್ಲ, ಹೆಸ್ರುಗಳಂತೂ ನಮಗೆ ಗೊತ್ತೇ ಇಲ್ಲ. ಸೊ ನನಗೆ ಯಾವ್ಯಾವ ಫಿಶಸ್ಸು ವಿಭಿನ್ನವಾಗಿ ಅನಿಸುತ್ತೋ, ಆಮೇಲೆ ನಾನು ನೋಡೇ ಇಲ್ದಿರಲ್ವೋ, ಯಾವುದೋ ಚೆನ್ನಾಗಿ ಅನಿಸುತ್ತೋ ಆ ಥರ ಫಿಶಸ್ದು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಯಾಕೆಂದರೆ ವೀಡಿಯೋ ಲಾಂಗ್ ಆಗಿಬಿಡುತ್ತೆ, ತುಂಬ ದೊಡ್ಡದಾಗಿ ಹೋಗುತ್ತೆ. ತೀರಾ ಕಟ್ ಮಾಡಿ ಕಟ್ ಮಾಡಿ ಸಣ್ಣದು ಮಾಡಿದ್ದೀನಿ. ಇದಾಗಲೇ ಟ್ವೆಂಟಿ ಫೋರ್ ಮಿನಿಟ್ಸ್ ಇತ್ತು. ನಾನು ಕಷ್ಟಪಟ್ಟು ಎಲ್ಲ ಕಟ್ ಆಫ್ ಮಾಡಿ ಟ್ವೆಲ್ವ್ ಮಿನಿಟ್ಸ್ಗೆ ತಂದು ನಿಲ್ಲಿಸಿದ್ದೀನಿ. ಟನಲ್ಲೇ ತುಂಬ ಜನ ಇದ್ದರು, ಬಟ್ ಟನಲಲ್ಲಿ ಫೋಟೋಸ್ಗೆ ಜಾಸ್ತಿ ಜನ ಇರ್ತಾರೆ, ಕಷ್ಟ ಆಗುತ್ತೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅದಕ್ಕೆ ನಾನು ಮೇಲ್ಗಡೆನೇ ತೋರಿಸಿದ್ದೀನಿ, ಫುಲ್ಲು ಮೇಲ್ಗಡೆ ನೋಡ್ಕೊಬಿಡಿ ಅಂತ. ಕೆಳಗಡೆ ಎಲ್ಲ ಆ ಕಡೆ ಈ ಕಡೆ ತೋರ್ಸೋಕ್ಕೋದ್ರೆ ಬರೀ ಫೋಟೋಗೆ ನಿಂತಿರ್ತಾರೆ. ನೋಡಿ ಇದೆಲ್ಲರೂ ಜನ ಬರೀ ಫೋಟೋಗೆ ಕಾಯ್ತಿರೋದು. ಇದು ನೋಡಿ ಹೆಂಗಿದೆ ಫಿಶ್ಶು, ತುಂಬ ದೊಡ್ಡ ದೊಡ್ಡ ಫಿಶ್ ಇಲ್ಲಿ ಇದ್ದಿದ್ದು, ಇಲ್ಲೇ ಜಾಸ್ತಿ ಜನ ಇದ್ದಿದ್ದು. ಆಮೇಲೆ ಇದು ಚೆನ್ನಾಗೈತೆ ಅಲ್ಲ, ಇಲ್ಲೂ ನಾನು ಫೋಟೋ ತಗೊಂಡೆ, ಅದನ್ನು ಹಾಕೋದು ಬೇಡ ಅನ್ನಿಸ್ತು. ಇದೊಂದು ಪಾಪ ತುಂಬ ಸೈಲೆಂಟಾಗಿತ್ತು. ಎಷ್ಟೊಂದು ಫಿಶಸ್ಗೆ ಗಾಯಗಳಾಗಿದೆ, ಮೋಸ್ಟ್ಲಿ ಕಿತ್ತಾಡ್ತವೆ ಅನಿಸುತ್ತೆ, ಕಿತ್ತಾಡ್ತಾರೆ ಅನಿಸುತ್ತೆ. ಸ್ಕೂಲಲ್ಲಿ ಮಕ್ಕಳು ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ ಅನಿಸುತ್ತೆ. ಸೊ ಗಾಯಗಳಾಗಿತ್ತು, ನೋಡಿದೆ ನಾನು, ಅಬ್ಸರ್ವ್ ಮಾಡಿದೆ, ಪಾಪ ಅನ್ನಿಸ್ತು. ಆಮೇಲೆ ಮೇಲೇ ಫೋಟೋನ ವೀಡಿಯೋನ ಮಾಡ್ಕೊಂಡು ಬಂದೆ. ಕಾರಣ ಆ ಕಡೆ ಈ ಕಡೆ ಬರೇ ಫೋಟೋಗೆ ನಿಂತಿದ್ರು. ಇಲ್ಲಿದ್ದು ಚಿಕ್ಕ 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 ಫಿಶ್ಶು. ಯಾರೆಲ್ಲ ಇನ್ನೂ ಇದಕ್ಕೆ ಹೋಗಿಲ್ವೋ, ಯಾರೆಲ್ಲ ಇನ್ನೂ ಈ ಅಂಡರ್ ವಾಟರ್ ಟನಲ್ ನೋಡಿಲ್ವೋ, ದಯವಿಟ್ಟು ಒಮ್ಮೆ ನಿಮ್ಮನೇಲಿರೋ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿ, ತುಂಬ ಖುಷಿ ಪಡ್ತಾರೆ. ಯಾವುದೋ ಬೇರೆ ಲೋಕದಲ್ಲಿದ್ದೀವೇನೋ ಅಂತ ಅವರು ಫೀಲ್ ಆಗ್ತಾರೆ. ನಮಗೆ ಹಂಗೆ ಅನ್ನಿಸ್ತು. ಇಲ್ಲಿಂದ ಆಚೆ ಬರೋಕ್ಕೆ ಮನಸ್ಸು ಬರಲಿಲ್ಲ ಈ ಟನಲ್ಗಳಿಂದ, ಅಷ್ಟು ಚೆನ್ನಾಗಿ ಅನ್ನಿಸ್ತಿತ್ತು ನಾವು ಸಮುದ್ರದೊಳಗಿದ್ದೀವೇನೋ ಅಂತ. ಯಾರೇನು ನೋಡಿಲ್ಲ, ಹೋಗಿ ನೋಡ್ಕೊಂಡು ಬನ್ನಿ. ಆಮೇಲೆ ಅಲ್ಲಿಂದ ಆಚೆ ಬಂದರೆ ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ.
ಎಲ್ಲ ಓಡಾಡಿದ್ಮೇಲೆ.
ಸಾಕಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನಲಿ ಅಂತ ಇಲ್ಲಿ ಲಾಸ್ಟಿಗೆ ಸ್ನ್ಯಾಕ್ಸ್ ಇಟ್ಟಿದ್ದಾರೆ. ಸೊ ನಾವೇನೂ ತಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾವು ಫುಲ್ ಭರ್ಜರಿ ಬ್ಯಾಟಿಂಗ್ ಮಾಡಿದ್ವಿ ತ್ರಿಬಲ್ ಆರ್ ಬಿರಿಯಾನಿನ. ಸೊ ಇಲ್ಲೇನು ತಗೊಳಕ್ಕಾಗಲಿಲ್ಲ, ತಗೊಳಕ್ಕೆ ಹೋಗಲಿಲ್ಲ, ಹೊಟ್ಟೆ ಫಿಲ್ ಆಗಿತ್ತು. ಸೊ ಅದಾದಮೇಲೆ ನೆಕ್ಸ್ಟು ಇಲ್ಲಿ ಫೋಟೋ ಝೋನ್ ಇತ್ತಲ್ಲ, ಮೇಲ್ಗಡೆ ಅವ್ರ ಹತ್ರ ಕ್ಯಾಮ್ರಾಮ್ಯಾನ್ ಕೂಡ ಇದ್ದರು, ನೀವು ನೋಡಿರ್ಬಹುದು. ಅವ್ರ ಹತ್ರ ಫೋಟೋ ತೆಗೆಸ್ಕೊಂಡ್ರೆ ನಮಗೆ ಇಲ್ಲಿ ಬಂದ ತಕ್ಷಣ ಆ ಫೋಟೋನ ನಮಗೆ ಫ್ರೇಮ್ನ ನಮಗೆ ಕೊಡ್ತಾರೆ, ಫ್ರೇಮ್ ಹಾಕ್ಬಿಟ್ಟು ಕೊಡ್ತಾರೆ. ಲಾಸ್ಟ್ ಟೈಮ್ ತೆಗೆಸ್ಕೊಂಡಿದ್ವಿ, ಸೊ ಈ ಸರಿ ಏನು ಬೇಡ ಅನ್ನಿಸ್ತು. ಸುಮ್ಮನೆ ಅಷ್ಟೊಂದು ಕಾಸ್ಟೆಲ್ಲ ಕೊಡಬೇಕು ಅನ್ನಿಸ್ಲಿಲ್ಲ. ನಮ್ಮ ಫೋಟೋದಲ್ಲೇ, ನಮ್ಮ ಮೊಬೈಲನ್ನೇ ಫೋಟೋ ತಗೊಂಡ್ರೆ ಸಾಕಲ್ವಾ ಅನ್ನಿಸ್ತು.
ಫಸ್ಟ್ ಟೈಮ್ ಹೋದಾಗ ಒಂದ್ಸರಿ ನೀವು ಫೋಟೋ ತೆಗೆಸ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿರುತ್ತೆ. ಫ್ರೇಮ್ ಹಾಕಿ ಕೊಟ್ಬಿಡ್ತಾರೆ ಅವರು, ಅಕ್ವೇರಿಯಂ ಎಲ್ಲ ಇರೋ ಥರ, ಅಕ್ವೇರಿಯಂ ಒಳಗೆ ನಾವಿರೋ ಥರ ಫ್ರೇಮ್ ಎಲ್ಲ ಮಾಡಿಕೊಡ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರೆಲ್ಲ ಫುಲ್ ವಿಡಿಯೋ ನೋಡಿದ್ರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.